ಹುಚ್ಚ ಎಂದ ಶಾಸಕರಿಗೆ ನೀನೇ ಹುಚ್ಚ ಎಂದ ನಿವೃತ್ತ ಉಪನ್ಯಾಸಕ. ಬಂಗಾರಪೇಟೆ ಕಾಂಗ್ರೆಸ್ ಶಾಸಕರಿಂದ ಏಕವಚನದಲ್ಲಿ ನಿಂದನೆ. ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ಅನಿಗಾನಹಳ್ಳಿ ಸಮೀಪ ಘಟನೆ. ಖಾಸಗಿ ಡೆವಲಪರ್ಸ್ ಸಂಸ್ಥೆಯ ನಿರ್ಮಾಣದ ಕಟ್ಟಡದ ಬಳಿ ವಾಗ್ವಾದ. ಅನಿಗಾನಹಳ್ಳಿ ಸರ್ವೆ ನಂ. ಮೂವತ್ತೇಳು ಭಾಗಿಸು ಒಂದರ ಒಂದು ಪಾಯಿಂಟ್ ಒಂದು ಮೂರು ಎಕರೆ ಜಮೀನು ಮಾಲೀಕರಾಗಿದ್ದ ದಿವಂಗತ ಪಾರ್ವತಮ್ಮ ಅವರ ಮಕ್ಕಳು ಮತ್ತು ಕುಟುಂಬಸ್ಥರಿಂದ ಜಮೀನಿಗೆ ಪ್ರವೇಶ. ಸ್ಥಳದಲ್ಲಿ ಯಾವುದೇ ಕಾಮಗಾರಿ ನಡೆಸದಂತೆ ನ್ಯಾಯಾಲಯದ ಆದೇಶವಿದ್ದರೂ ಕಾಮಗಾರಿ ನಡೆಸುತ್ತಿದ್ದಾರೆ ಎಂದು ಕುಟುಂಬಸ್ಥರ ಆಕ್ರೋಶ. ದಿವಂಗತ ಪಾರ್ವತಮ್ಮ ಅವರ ಪುತ್ರ ಎಎನ್ಎಸ್ ಗೌಡ ಮತ್ತು ಕುಟುಂಬಸ್ಥರ ಆರೋಪ. ಕುಟುಂಬಸ್ಥರ ವಾದ ಪ್ರತಿವಾದದ ವೇಳೆ ಸ್ಥಳಕ್ಕೆ ಭೇಟಿ ನೀಡಿದ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ. ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಅವರ ಪುತ್ರ ನಿಶಾಂತ್ ಒಡೆತನದ ಸನ್ಮಾರ್ಗ ಬಿಲ್ಡರ್ಸ್ ನಡೆಸುತ್ತಿರುವ ಕಟ್ಟಡ ಕಾಮಗಾರಿ ಇದಾಗಿದೆ. ಈ ವೇಳೆ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಮತ್ತು ಎಎನ್ಎಸ್ ಗೌಡ ಹಾಗೂ ಕುಟುಂಬಸ್ಥರ ನಡುವೆ ತೀವ್ರ ವಾಗ್ವಾದ. ನೀನು ಹುಚ್ಚನ ಹಾಗೆ ಮಾತನಾಡಬೇಡ ಎಂದು ಎಎನ್ಎಸ್ ಗೌಡ ಅವರಿಗೆ ಶಾಸಕ ನಾರಾಯಣಸ್ವಾಮಿ ಹೇಳಿದರು. ಇದಕ್ಕೆ ಪ್ರತ್ಯುತ್ತರವಾಗಿ ನೀನೇ ಹುಚ್ಚ, ನಾನಲ್ಲ ಎಂದು ಶಾಸಕರಿಗೆ ಖಡಾಖಂಡಿತವಾಗಿ ಉತ್ತರಿಸಿದ ನಿವೃತ್ತ ಉಪನ್ಯಾಸಕ ಎಎನ್ಎಸ್ ಗೌಡ. ಕೂಡಲೇ ನಿವೃತ್ತ ಉಪನ್ಯಾಸಕ ಎಎನ್ಎಸ್ ಗೌಡ ಅವರನ್ನು ವಶಕ್ಕೆ ಪಡೆದ ಬಂಗಾರಪೇಟೆ ಪೊಲೀಸರು. ಬಳಿಕ ಕುಟುಂಬಸ್ಥರಿಗೂ ಅವಾಚ್ಯ ಶಬ್ದಗಳಿಂದ ಶಾಸಕ ನಾರಾಯಣಸ್ವಾಮಿ ನಿಂದಿಸಿದರು ಎಂದು ಆರೋಪ. ನಾವು ಒತ್ತುವರಿ ಮಾಡಿಲ್ಲ, ನಾವು ಜಮೀನು ಖರೀದಿ ಮಾಡಿದ್ದೇವೆ, ನೀವೆಲ್ಲ ಅತಿಕ್ರಮ ಪ್ರವೇಶ ಮಾಡಿದ್ದೀರಿ ಎಂದು ಎಎನ್ಎಸ್ ಗೌಡ ಹಾಗೂ ಕುಟುಂಬಸ್ಥರಿಗೆ ಶಾಸಕರು ಹೇಳಿದರು. ಖಾಸಗಿ ಜಾಗದಲ್ಲಿ ಗೊಂದಲ ಸೃಷ್ಟಿ ಮಾಡಿದರೆ ಕಾನೂನು ಮೂಲಕ ಉತ್ತರ ಕೊಡುತ್ತೇನೆ ಎಂದು ಶಾಸಕ ನಾರಾಯಣಸ್ವಾಮಿ ಎಚ್ಚರಿಕೆ ನೀಡಿದರು. ಶಾಸಕರು ದುಂಡಾವರ್ತನೆ, ದರ್ಪದ ವರ್ತನೆ ತೋರಿದ್ದಾರೆ ಎಂದು ಎಎನ್ಎಸ್ ಗೌಡ ಕುಟುಂಬಸ್ಥರು ಆಕ್ರೋಶ ಹೊರಹಾಕಿದರು.
ಮೆತ್ತಿಗೆ ಗೊತ್ತು ಬಿಡಪ್ಪ ನನಗೆ.
ಹಾ ಹಾ ಮತ್ತೆ ಹಾ ಎಲ್ಲ ಗೊತ್ತಿರೋದೆ.
ಕೇಳ್ರಿ ಕೇಳ್ರಿ.
ಹಾ ಹಾ ಯಾಕೆ ಗೊತ್ತಿಲ್ಲ?
ಏ, ನಮಗ್ ಗೊತ್ತಿಲ್ಲ, ನಂದು.
ಗೊತ್ತಿಲ್ಲದೆ ತಗೊಂಡ್ರಾ? ಹಾ ಗೊತ್ತಿಲ್ಲದೆ ತಗೊಂಡ್ರಾ? ಹಾ ಆಯ್ತು, ತಗೊಳ್ಳಿ. ಅವ್ರು ಕೇಳಿದ್ದು ಕೇಳ್ತಾರೆ.
ಇರಿ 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 ಇರಿ, ಒಂದು ಒಂದು ಒಂದ್ ಒಂದ್ ಒಂದಿರ್ರಿ.
ಹೌದು, ಹೇಳಿ ಹೇಳಿ ಬಿಡು.
ಏ, ಯಾಕೆ ಹುಚ್ಚ ನೀನು?
ನೀರು ಹುಚ್ಚ, ನೀರು ಹುಚ್ಚ, ಹಾ
ಹುಚ್ಚ ನೀನು?
ನೀರು ಹುಚ್ಚ, ನೀರು ಹುಚ್ಚ, ಹಾ.
ಕೇಳಿ.
ಯಾಕಂಗ್ ಮಾತಾಡ್ತೀರ ಪ್ರಜಾಪ್ರತಿನಿಧಿಗಳು ನೀವು? ಏ, ಇರಪ್ಪ. ಏ, ಇರ. ನಮ್ಮ ಹತ್ರ ಕಂಪ್ಲೇಂಟ್ ಕೊಟ್ಟಿದ್ರೆ ನಾವು ಮಾಡ್ತೀವಿ ಆಕ್ಷನ್. ಯಾಕೆ ಪ್ರಜಾಪ್ರತಿನಿಧಿಗಳು ಬಾಯಿಗೆ ಬಂದಾಗ ಮಾತಾಡ್ತೀರ ನೀವು? ಹಂಗಂದ್ರೆ ನೀವು ಮಾತಾಡ್ಬೋದಾ? ಸುಮ್ಮನೆ ಕಂಪ್ಲೇಂಟ್ ಕೊಟ್ಟು ಲೀಗಲ್ ಆಗಿ ಮಾತಾಡ್ತೀವಿ.
ಇದರಲ್ಲಿ ರೋಡ್ ಪಕ್ಕದಲ್ಲಿರೋದು ಮೂವತ್ತೇಳು ಸಬ್ ಒಂದು. ಇದನ್ನ ಶಾಸಕರ ಬೆಂಬಲದಿಂದ ವೆಂಕಟೇಶಪ್ಪ ಅನ್ನೋವ್ರ ಕೈನಲ್ಲಿ ಮ್ಯುಟೇಷನ್ ಮಾಡಿಸ್ಬಿಟ್ಟು, ಎಮ್ ಎಲ್ ಎ ಅವರ ಬೆಂಬಲದಿಂದ ಮ್ಯುಟೇಷನ್ ಮಾಡಿಸಿ ಅದನ್ನು ಫಸ್ಟು ವಿ ಡಿ ಚಂದ್ರು ಅನ್ನೋ ಕೆ ಆರ್ ಪುರಂನವ್ರಿಗೆ ಮಾಡಿಸಿ, ಬೇಕಂತಲೇ ಅಲ್ಟಿಮೇಟ್ಲಿ ಇವ್ರು ತಗೊಳ್ಳೋ ಉದ್ದೇಶ ಅದು. ಕೊನೆಗೆ ಈ ಒಂದು ಪೀಸು ಎಷ್ಟು ಗುಂಟೆನಪ್ಪ, ಆ ಗುಂಟೆನ ಒಂಬತ್ತು ಅಂತ ಸರ್ವೆ ನಂಬರ್ ಬೇರೆ ಮಾಡಿಸಿ ಮೂವತ್ತೇಳು ಸಬ್ ಒಂದು ಒಂಬತ್ತು ಅಂತ ಮಾಡಿಬಿಟ್ಟು ಅದನ್ನು ಸಪ್ರೇಟಾಗಿ ವಿ ಡಿ ಚಂದ್ರು ಅನ್ನೋರ ಹತ್ರ ಇವರು ರಿಜಿಸ್ಟರ್ ಮಾಡಿಸ್ಕೊಂಡು ಸರ್ವೆ ನಂಬರ್ ಹಾಕ್ಕೊಂಡು ಪಾಣಿ ಬರ್ಸ್ಕೊಂಡಿದ್ದಾರೆ. ನಾವೇನು ಅಬ್ಜೆಕ್ಷನ್ಸ್ ಆಗ್ತಾನೇ ಇದೆ, ಎ ಸಿ ಕೋರ್ಟಿಂದ ಆಗಿದೆ, ಸಿವಿಲ್ ಕೋರ್ಟಿಂದ ಆಗಿದೆ. ಇದು ಆದಾಗ್ಯೂ ಕೂಡ ಸರ್ವೆ ನಂಬರ್ ಹಾಕಿದ್ದು, ಮೂವತ್ತೇಳು ಬಾರ್ ಒಂಬತ್ತು ಅಂತ ಹಾಕಿದ್ದು, ಇದು ಮಾಡಿದ್ದು, ಕಾಂಪೌಂಡ್ ಹಾಕಿದ್ದು, ಬೋರ್ಡ್ ಹಾಕಿದ್ದು, ಎಸ್ ಎನ್ ಸಿ ಟಿ ಅಂತ ಬೋರ್ಡನ್ನು ಹಾಕಿದ್ರು, ಇವಾಗ ತೆಗೆದು ಹಾಕಿದ್ದಾರೆ. ಆಮೇಲೆ ನಿನ್ನೆ ಪ್ರೈಮರಿ ಹೆಲ್ತ್ ಸೆಂಟರ್ ಅಂತ ಹಾಕಿದ್ರು, ಅದನ್ನು ಇವತ್ತು ತೆಗೆದು ಹಾಕಿದ್ದಾರೆ. ಮೊನ್ನೆ ಬಂದು ಗಲಾಟೆ ಮಾಡಿದ್ದಕ್ಕೆ ಬಂದು ಈಗ ಇಲ್ಲಿ ಬಂದಿದ್ದಕ್ಕೆ ಬಂದು ನಾನು ಕೇಳಿದ್ದಕ್ಕೆ ಬಂದರು. ಈ ಮೊನ್ನೆ ಬಂದಾಗಿದೆ ಎರಡನೇ ಸತಿ ಆಗ್ತಾರೆ ಪ್ರೆಸ್ ಮೀಟು. ಮೊನ್ನೆ ಬಂದಾಗ ಏನು ಹೇಳಿದ್ರು, ಬಂದರು ಏನು ಮಾಡ್ತಾ ಇದ್ದೀರಾ ಎಲ್ಲರೂ, ಯಾಕೆ ಯಾಕೆ ಬಂದಿದ್ದೀರಾ ಪ್ರೆಸ್ ಮೀಟು ಅಂತ ಕೇಳಿದ್ರು. ಅದಕ್ಕೆ ಹೌದು, ಇವ್ರು ಕೋರ್ಟಿಗೆ ಬಂದೇ ಇಲ್ಲ, ಒಂದು ವರ್ಷದಿಂದ ಕೋರ್ಟಿಗೆ ಬಂದಿಲ್ಲ, ಡೆವಲಪರ್ಸ್ ಕರೀತಾ ಇದ್ದಾರೆ ಕೋರ್ಟಿಂದ, ಅವ್ರು ಯಾರೂ ಬಂದಿಲ್ಲ ಅಂತ ಹೇಳಿದೆ. ನಾವು ಯಾಕೆ ಬರಬೇಕು ಅಂದ್ಕೊಂಡು ನಡ್ಕೊಂಡು ಬಂದ್ಬಿಟ್ರು ಜಬರ್ದಸ್ತ್ ಮಾಡಿಕೊಂಡು ಎಮ್ ಎಲ್ ಎ ಅವರು ಇಲ್ಲಿಗೆ. ಇದರಿಂದ ಕೋರ್ಟ್ ಉಲ್ಲಂಘನೆ, ಕೋರ್ಟಲ್ಲಿ ಸ್ಟೇ ಇದೆ ಅಂತ ಹೇಳ್ತಾ ಇದ್ದೀನಿ. ಕೋರ್ಟಲ್ಲಿ ಉಲ್ಲಂಘನೆ ಫೈನಲ್ ಸ್ಟೇಜಿಗೆ ಬಂದಿತ್ತು, ಬಂದಿದ್ದನ್ನು ತಿರುಗಿ ರೀ ಓಪನ್ ಮಾಡಿಸಿದ್ದಾರೆ ಇವರು. ಬೇಗ ಏನು ಕೆಲಸ ಮಾಡಬಾರ್ದು ಅಂದ್ಬಿಟ್ಟು ಕೋರ್ಟ್ ಆರ್ಡರ್ ಇದೆ, ಅದನ್ನೆಲ್ಲ ಮೊನ್ನೆ ಪ್ರೆಸ್ ಮೀಟ್ನಲ್ಲೂ ಹೇಳಿದ್ದೀನಿ. ಆದಾಗ್ಯೂ ಕೂಡ ಕೋರ್ಟ್ ಕೋರ್ಟ್ ಅಂದರೆ ಅವರು ಉಲ್ಲಂಘನೆ ಮಾಡ್ತಾ ಅದೇನು ಕೇಳೇ ಇಲ್ಲ ಅವ್ರಿಗೆ. ಪೊಲೀಸ್ನವರು ಪೊಲೀಸ್ನವ್ರು ಹೋಗಿ ಈ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಸೂಪರಿಂಟೆಂಡೆಂಟ್ ಆಫ್ ಪೊಲೀಸಿಗೆ ಸಹ ಕೊಟ್ಟಿದ್ದೀವಿ. ಅವರೆಲ್ಲ ಸುಮ್ಮನೆ ಇದ್ಕೊಂಡು ಎರಡು ಗಂಟೆ ಕಾಯಿಸಿದ್ರು ಈ ಡೀಟೇಲ್ಸ್ ಎಲ್ಲ ತಿಳ್ಕೊಳ್ಳೋಕೆ. ಇವಾಗ ಹೇಳಿದ್ದು ವೆಂಕಟೇಶಪ್ಪ ಮೋಸ ಮಾಡಿದಾನೆ, ವೆಂಕಟೇಶಪ್ಪ ಮೋಸ ಮಾಡಿದಾನೆ ಪಾರ್ವತಮ್ಮನಿಗೆ ಅಂತ ಹೇಳ್ತಾರೆ. ಇವ್ರು ಮಾಡಿಸಿರೋದು ಇವರು ಅಂತ ಗೊತ್ತಿಲ್ಲ, ಎಮ್ ಎಲ್ ಎ ಮಾಡಿಸಿದ್ದಾರೆ ಮೋಸ ಅವ್ರಿಗೆ. ಅವ್ರು ಅನಕ್ಷರಸ್ಥರು ಪಾಪ, ಏನು ಓದಿಲ್ಲ ಬರಿಲ್ಲ. ಇಲ್ಲಿ ಸೈನ್ ಹಾಕೋ ಏನೋ ದುಡ್ಡು ಬರುತ್ತೋ ಕಾಸು ಬರುತ್ತೋ ಅಂದಾಗ ಅವ್ರು ಸೈನ್ ಮಾಡಿದ್ದಾರೆ. ಗೌರ್ಮೆಂಟಿಂದ ದುಡ್ಡುಗಳು ಬರ್ತಾ ಇದಾವಲ್ಲ ಸ್ಕೀಮ್ಗಳಲ್ಲಿ, ಏ ಸೈನ್ ಮಾಡಿ ಇಲ್ಲಿ ದುಡ್ಡು ಬರುತ್ತೆ ಇನ್ನು ನಿನಗೆ ಅಂದ ತಕ್ಷಣ ಅವ್ರ ದುಡ್ಡು ಅಂದರೆ ಬಡವರು ಗೊತ್ತಲ್ಲ, ಬಡವರು ಅವ್ರು ಸೈನ್ ಮಾಡಿಬಿಡ್ತಾರೆ ಅದನ್ನ, ದುಡ್ಡು ಬರುತ್ತೆ ಅಂದ್ಬಿಟ್ಟು. ಎಮ್ ಎಲ್ ಎ ಹೇಳಿದ್ಮೇಲೆ ಇನ್ನೇನು ಆಗ್ಬಿಟ್ರು. ಏ ನೀವು ಸೈನ್ ಮಾಡದೇ ಇದ್ರೆ ಇದೆಲ್ಲ ಪಾರ್ವತಮ್ಮನಿಗೆ ಆಗೋಗುತ್ತಪ್ಪ ಅಂತ ಹೇಳಿದ್ರು.
ಅಂತ ಹೇಳ್ಬಿಟ್ಟು ಏನೇನೋ ಎದುರಿಸಿದ್ರು. ಇಲ್ಲಿ ಬಂದು ಮರ ಹೊಡಿತಾ ಇದ್ರು, ಆ, ಹುಣಸೆ ಮರ.
ಇವರು ಇಲ್ಲಿ ಎಮ್ ಎಲ್ ಎ ಶಾಸಕರು ಸ್ಟೇ ತಂದಿದ್ರು ಬಂದ್ಬಿಟ್ಟು ಇಲ್ಲಿ ನಮ್ದು ಅಂತ ಹೇಳ್ಬಿಟ್ಟು ಅವರು ನಮ್ಮ ಮೇಲೆ ಆವಾಜ್ ಆಗ್ಬಿಟ್ಟು ರೌಡಿಸಮ್ ತೋರಿಸ್ತಾ ಇದ್ದಾರೆ. ಇಲ್ಲಿ ಬಂದು ವಲ್ಗರ್ ವರ್ಡ್ಸ್ ಅಲ್ಲಿ ಮಾತಾಡ್ತಾ ಇದ್ದಾರೆ.
ಅವಾಚ್ಯ ಶಬ್ದದಲ್ಲಿ ಬೈತಾ ಇದ್ದಾರೆ. ಹೆಂಗಸರು ಮಕ್ಕಳು ಅನ್ನೋದು ನೋಡ್ತೀರಾ,
ನಾವು ನೀವು ಅಂತ ಮಾತಾಡ್ತಿದ್ರು ಇವರು ನೀನು ಸಿಂಗ್ಯುಲರ್ ಆಗಿ ಮಾತಾಡಿ ಇಲ್ಲಿ ಜೊತೆಗೆ ಲೌಡಿಕೆ ಬಾಲ್, ಸುಳ್ಳೆ ಮುಂಡೆ, ಈ ತರ ಕೆಟ್ಟ ಕೆಟ್ಟ ವರ್ಡ್ಗಳೆಲ್ಲ ಮಾತಾಡಿ ತಳ್ತಿದ್ದಾರೆ ಅವರು.
ನಮ್ಗೆ ಅದು ಹೇಳಕ್ಕೂ ಬರೋದಿಲ್ಲ, ಆತರ ಮಾತಾಡ್ತಾ ಇದ್ದಾರೆ ಕೆಟ್ಟಾಗಿ.
ಹಾ, ನಾವೆಲ್ಲ ಲಿಟ್ರೇಟ್ಸ್, ಅಂತವೆಲ್ಲ ಕೇಳೋದಕ್ಕೆ ನಮ್ಗೆ ಅಸಹ್ಯ ಆಗುತ್ತೆ. ಅದು ದೊಡ್ಡವ್ರ ಅಂತವ್ರ ಬಾಯಲ್ಲೆಲ್ಲ ಕೇಳೋದಕ್ಕೆ ಅಸಹ್ಯ ಆಗುತ್ತೆ ಸರ್ ನಮ್ಗೆ. ಇದೆಲ್ಲ ಸರಿ ಇಲ್ಲ. ಸ್ಟೇ ತಂದಿದ್ದಾರೆ, ನಮ್ ಲ್ಯಾಂಡ್ ಅವ್ರು ಸ್ಟಾಪ್ ಮಾಡ್ಬೇಕು ವರ್ಕು ಅಷ್ಟೇ ನಮ್ದು. ಅದು ಬಿಟ್ಟು ಬೇರೆ ಇಲ್ಲ.
ಪೊಲೀಸ್ ಅವ್ರ ಮುಂದೆ ಪೊಲೀಸ್ ಅವ್ರನ್ನ ಇಟ್ಕೊಂಡು ದಬ್ಬಾಳಿಕೆ ಮಾಡ್ತಾ ಇದ್ದಾರೆ.
ಹಾ, ಅವ್ರಿಗೆ ಬಂದ್ಬಿಟ್ಟು ಸಣ್ಣ ಸಣ್ಣದಾಗಿ ಇಷ್ಟಕ್ಕೆಲ್ಲ ಅವ್ರು ವಾಪಸ್ ನಮ್ಗೆ ಬೈದು ಕಳಿಸ್ತಾ ಇದಾರೆ ಹೊರತು ಇಲ್ಲಿ ಅವ್ರ ಪವರ್ ತೋರಿಸ್ಕೊಳ್ತಾ ಇದಾರೆ.
ನಾವು ಅವ್ರಿಗೆ ಮರ್ಯಾದೆ ಕೊಡ್ತಾ ಇದೀವಿ, ನಾವು ಅವ್ರಿಗೆ ಮರ್ಯಾದೆ ಕೊಡ್ತಾ ಇದೀವಿ.
ಇದು ಬೇಡ. ಸ್ಟೇ ತಂದಿದ್ದಾರೆ, ವರ್ಕ್ ಸ್ಟಾಪ್ ಮಾಡ್ಬೇಕು ಅಷ್ಟೇ. ಕೆಟ್ಟ ಕೆಟ್ಟ ಬ್ಯಾಡ್ ವರ್ಡ್ಸ್ ಎಲ್ಲ ನಮ್ಗೆ ಬೇಕಾಗಿಲ್ಲ.
ಆಯ್ತು, ನಿಮ್ಮ ಹೆಸರು?
ಅವರು ದೊಡ್ಡವರಾದವರು ಎಮ್ ಎಲ್ ಎ ಆಗಿ.
ನಾವು ಸುಪ್ರೀತಾ ಅಂತ.